ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಬ್ರೇಕಿಂಗ್ ನ್ಯೂಸ್ ಯಾದಗಿರಿ. ಅಪರಾಧ ಕೃತ್ಯಗಳನ್ನು ತಡೆಯಲು ಹಾಗೂ ಸಂಚಾರಿ ನಿಯಮಗಳ ಉಲ್ಲಂಘನೆಯನ್ನು ನಿಯಂತ್ರಿಸಲು ಸುಮಾರು ಎಂಬತ್ತು ನಾಲ್ಕು ಸಿಸಿ ಕ್ಯಾಮೆರಾಗಳನ್ನು ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಳವಡಿಕೆ ಮಾಡಲಾಗಿದೆ. ಶಾಸಕ ಚೆನ್ನಾರೆಡ್ಡಿ ತನ್ನೂರು ಶಾಸಕರ ಅನುದಾನಡಿ ಐವತ್ಮೂರು ಪಾಯಿಂಟ್ ಮೂವತ್ತು ಲಕ್ಷ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ನೀಡಿದ ಹದಿನೇಳು ಪಾಯಿಂಟ್ ನಲವತ್ತು ಲಕ್ಷ ಸೇರಿ ಒಟ್ಟು ಎಪ್ಪತ್ತು ಪಾಯಿಂಟ್ ಎಪ್ಪತ್ತು ಲಕ್ಷ ಅನುದಾನ ಬಳಸಿಕೊಂಡು ಸುಮಾರು ಎಂಬತ್ನಾಲ್ಕು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಮಾಡಲಾಗಿದೆ. ಯಾದಗಿರಿ ನಗರದ ನಾಲ್ಕು ದಿಕ್ಕುಗಳಲ್ಲಿ ತಂತ್ರಜ್ಞಾನ ಕಣ್ಗಾವಲು ಇಡಲಾಗಿದೆ. ಬೈಕ್ನಲ್ಲಿ ತ್ರಿಬಲ್ ರೈಡ್, ಸಿಗ್ನಲ್ ಜಂಪ್ ಮಾಡಿ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡುವವರು ಪತ್ತೆಯಾಗುವವರು. ಸಿಸಿಟಿವಿ ಕ್ಯಾಮೆರಾ ಮೂಲಕ ಪತ್ತೆಯಾಗಿ ನಿಯಮ ಉಲ್ಲಂಘಿಸಿದವರ ಮನೆಗೆ ಚಲನ್ ತಲುಪಲಿದೆ. ವಾಹನ ಬಿಡಿಸುವಂತೆ ನನಗೆ ಬರತಕ್ಕಂಥ ಫೋನ್ ಕರೆಗಳು ತಲುಪಲಿವೆ ಎಂದು ಮಾಧ್ಯಮಗಳ ಮೂಲಕ ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಯಾದಗಿರಿ ಜಿಲ್ಲಾ ನಗರಸಭೆ ಅಧ್ಯಕ್ಷೆ ಕುಮಾರಿ ಲಲಿತಾ ಅನಪುರ್, ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು, ನಗರಸಭೆ ಪೌರಾಯುಕ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆರ್ ಬೋವಿ.
ಭಾಗವಹಿಸಿದಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಪುರಸಭಾ ಅಧ್ಯಕ್ಷರಾದ ಸಹೋದರಿಯಾದ ಲಲಿತಾ ಅನ್ಪೂರ್ ಅವರೇ, ಕಮಿಟಿ ಚೇರ್ಮನ್ರಾದ ವಿನಯ್ ಸಾರಿ ಬಾಬುರಾವ್ ಅಲ್ಲ ಅದೇ ಹೆಸರು ಬಾಬುರಾವ್ ಕಾಡ್ಲೂರ್ ಅವರೇ, ಡಿ ಸಿ ಸಾಹೇಬ್ರೆ, ಎಸ್ ಪಿ ಸಾಹೇಬ್ರೆ, ಕಮಿಷನರ್ ಅವರೇ, ಎ ಎಸ್ ಪಿ ಅವರೇ, ಡಿ ಎಸ್ ಪಿ ಅವರೇ, ಸಿ ಪಿ ಅವರೇ, ಪಿ ಎಸ್ I ಅವರೇ, ಪತ್ರಕರ್ತ ಮಿತ್ರರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರೇ, ಪದಾಧಿಕಾರಿಗಳೇ ಹಾಗೂ ಯಾದಗಿರಿ ಎಂಬತ್ತ ಎಂಬತ್ನಾಲ್ಕು ಕರೆಕ್ಟ್ ಕರೆಕ್ಟ್ ಅದೇ ಅದನ್ನೇ ಹೇಳ್ತಾರೆ. ಇದು ಶಾಸಕರ ಮತಕ್ಷೇತ್ರ ಕಡೆಯಿಂದ ಐವತ್ಮೂರು ಲಕ್ಷದ ನಲವತ್ತು ಸಾವಿರ ಕೊಟ್ಟದ್ರಿ. ಉಸ್ತುವಾರಿ ಸಚಿವರು ಹದಿನೇಳು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟಾರೆ.
ಎಲ್ರಿಗೂ ನಮಸ್ಕಾರ. ಒಂದು ಶಾಸಕರ ಅನುದಾನದಲ್ಲಿ ಮತ್ತು ಸಚಿವರ ಅನುದಾನದಲ್ಲಿ ಇವತ್ತು ಯಾದಗಿರಿ ಟ್ರಾಫಿಕ್ ಸಂಬಂಧಪಟ್ಟಂಗೆ ಇವತ್ತು ಏನು ಕ್ಯಾಮ್ರಾ ಅಳವಡಿಸಿದ್ದಾರೆ. ನಾನು ಸರ್ ಅಲ್ಲಿ ಒಂದು ಮನವಿಯನ್ನು ಏನು ಮಾಡ್ತೀನಿ ಶಾಸಕರಿಗೆ ಅಂದ್ರೆ, ಎಂಟೈರ್ ಸಿಟಿಯಲ್ಲಿ.
ನಾಥಾಯ ಕಲ್ಯಾಣ ನಿಧಯ ನಿಧಯೇತಿನಾಥ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕ.
ನಿವಾಯ ತನೋರ್ಯ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವರ್ಣಂ ಸರ್ವಲೋಕೈಕನಾಥಂ. ದೀನದಯಾಳಂ ವಾರಿಯರೋ.
ಕಾಮಗಾರಿಯ ಉದ್ಘಾಟನೆ. ಒಟ್ಟು ಎಂಬತ್ನಾಲ್ಕು ಸಿಸಿಟಿವಿ ಕ್ಯಾಮೆರಾಗಳು. ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರ ಅನುದಾನ ಹದಿನೇಳು. ಇದು ಸ್ಟೇಷನ್ ಸ್ಟೇಷನ್ ರೈಲ್ವೆ ಕಾಮಗಾರಿಯ ಉದ್ಘಾಟನೆ. ಒಟ್ಟು ಎಂಬತ್ನಾಲ್ಕು ಸಿಸಿಟಿವಿ ಕ್ಯಾಮೆರಾಗಳು. ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರ ಅನುದಾನ ಹದಿನೇಳು. ಇದು ಸ್ಟೇಷನ್ ಸ್ಟೇಷನ್ ರೈಲ್ವೆ.